ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಮನೋಚಿಂತನೆಗಳು, ನಕಾರಾತ್ಮಕವಾದ ಮನೋಚಿಂತನೆಗಳು. ಸ್ನೇಹಿತರೆ, ಸಾಕಷ್ಟು ಜನ ಜೀವನದಲ್ಲಿ ಸೋಲನ್ನು ಅನುಭವಿಸೋದಕ್ಕೆ, ಎಡವು ಬೀಳೋದಕ್ಕೆ, ಲಾಸ್ ಮಾಡ್ಕೊಳ್ಳೋದಕ್ಕೆ, ದುಃಖ, ಸಂಕಟ, ಬೇಸರ, ಜಿಗುಪ್ಸೆಯನ್ನು ಪಟ್ಕೊಳ್ಳೋದಕ್ಕೆ ಮೂಲವಾಗಿ ಈ ಮನೋಚಿಂತನೆಗಳು ಕಾರಣವಾಗ್ತವೆ. ಆ ಮನೋಚಿಂತನೆಯನ್ನ ನೈಜವಾಗಿರುವಂತಹ ಮನೋಚಿಂತನೆಗಳು ಬೇರೆ, ಸಕಾರಾತ್ಮಕವಾಗಿರುವಂತಹ ಮನೋಚಿಂತನೆಗಳು ಬೇರೆ. ನಿಮಗೆ ನೀವೇ ಸೃಷ್ಟಿಸ್ಕೊಳ್ಳುವಂಥದ್ದು, ಕಲ್ಪಿಸ್ಕೊಳ್ಳುವಂಥದ್ದು, ಅದು ನೈಜವಾಗಿ ಹಂಗಿಲ್ಲ. ಆದರೆ ನೀವು ಅದನ್ನು ಆ ರೀತಿ ತಿಳ್ಕೊಂಡಿರ್ತೀರ. ಈ ರೀತಿ ತಿಳ್ಕೊಂಡಾಗ ಇನ್ನೊಬ್ಬರ ಮೇಲೆ ನಮಗೆ ಒಳ್ಳೆಯ ಅಭಿಪ್ರಾಯ ಮೂಡೋದಿಲ್ಲ. ಅವರು ಒಳ್ಳೆಯವರಾಗಿರಬಹುದು, ಒಳ್ಳೆಯವರಾಗಿರ್ದೇನೆ ಇರಬಹುದು. ಆದರೆ ನಿಮ್ಮ ದೃಷ್ಟಿಕೋನದಲ್ಲಿ ಅವ್ರನ್ನ ಹೇಗೆ ನೀವು ಚಿಂತನೆ ಮಾಡ್ತಾ ಇದ್ದೀರಾ ನಿಮ್ಮ ತಲೆಯಲ್ಲಿ, ಆ ರೀತಿ ರಿಯಾಕ್ಷನ್ ಆಗುತ್ತೆ. ಇದಕ್ಕೊಂದು ಉದಾಹರಣೆ ಮೂಲಕ ನಿಮಗೆ ಹೇಳ್ತೀನಿ. ಸೊ ಇಲ್ಲಿಂದ ಸುಮಾರು ಒಂದು ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ಒಬ್ಬ ಗಾಡಿ ಬೇಕಾಗುತ್ತೆ ಅವನಿಗೆ. ಅವನ ಗಾಡಿ ಕೆಟ್ಟೋಗ್ಬಿಟ್ಟಿರ್ತದೆ. ಸ್ನೇಹಿತನ ಗಾಡಿಯನ್ನು ಈಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ನೇಹಿತನ ಮನೆಗೆ ಹೋಗ್ತಾನೆ. ಆ ಸ್ನೇಹಿತನ ಮನೆ ಮೂರು ಕಿಲೋಮೀಟರ್ ದೂರ ಇರೋದ್ರಿಂದ ಅವನೇನು ಮಾಡ್ತಾನೆ, ನನ್ನ ಗಾಡಿ ಕೆಟ್ಟೋಗಿದೆ, ಸೊ ಈಗ ನಾನು ದಾರಿಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಆಲೋಚನೆಗಳು ನೋಡಿ ಯಾವ್ಯಾವ ರೀತಿ ಬರ್ತವೆ ಅಂತ, ನಕಾರಾತ್ಮಕ ಚಿಂತನೆಗಳು. ಅವನೇನಾದರೂ ಈಗ ಮನೇಲಿ ಗಾಡಿ ಇರಲಿಲ್ಲ ಅಂದಿದ್ರೆ, ಎಲ್ಲಾದರೂ ಎತ್ಕೊಂಡು ಹೋಗ್ಬಿಟ್ಟಿದ್ರೆ, ಏ ಎಲ್ಲೋಗಿರ್ತಾನೆ ಇವತ್ತು ಭಾನುವಾರ, ಖಂಡಿತವಾಗ್ಲೂ ಮನೇಲೇ ಇರ್ತಾನೆ, ನಾನು ಹೋಗಿ ಖಂಡಿತವಾಗಿ ಗಾಡಿ ತೊಗೊಂಡು ಬಂದು ನನ್ನ ಕೆಲಸಗಳನ್ನು ಮುಗಿಸ್ಬಿಟ್ಟು ತಂದು ಕೊಟ್ಬಿಡ್ತೀನಿ. ಅಕಸ್ಮಾತ್ ಅವನೇನಾದರೂ ಕೊಡಲ್ಲ ಅಂತಂದರೆ, ಯಾಕೆ ಕೊಡಲ್ಲ, ನಾನು ಎಷ್ಟು ಸಲ ಅವನಿಗೆ ಸಹಾಯ ಮಾಡಿದ್ದೀನಿ, ಅವನು ಯಾಕೆ ನನಗೆ ಕೊಡಲ್ಲ, ಕೊಟ್ಟೆ ಕೊಡಬೇಕು, ಯಾಕೆ ಕೊಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಆ ಮೂರು ಕಿಲೋಮೀಟರ್ ದೂರ ಸಾಗೋವರೆಗೂ ಇವನ ಮನಸ್ಸಿನಲ್ಲಿ ಮನೋವಿಚಾರಗಳು ನಡೀತಾ ಇದೆ, ನಕಾರಾತ್ಮಕವಾದ ಮನೋವಿಚಾರಗಳು. ಅವನೇನಾದ್ರೂ ಕೊಡಲ್ಲ ಅನ್ನೋಡ್ಲಿ, ಹಂಗೆ ತೆಗೆದು ಬಿಟ್ಬಿಡ್ತೀನಿ, ಒಂದು ಹೊಡೆದ್ರೆ ಕೊಡಲೇಬೇಕು, ಎಷ್ಟು ಸಲ ನಾನು ಅವ್ನಿಗೆ ಹೆಲ್ಪ್ ಮಾಡಿದ್ದೀನಿ, ಕ್ಲೋಸ್ ಫ್ರೆಂಡ್ ಅಂದಮೇಲೆ ಏನು ಸುಮ್ಮನೆನ ಇರೋದು, ಒಬ್ರಿಗೊಬ್ರು ಸಹಾಯ ಆಗದ್ಮೇಲೆ ಯಾವ ಅವನು ಯಾವ ಸೀಮೆ ಫ್ರೆಂಡು. ಏನಾದರೂ ಅವನು ಹೆಂಡತಿ ಮಾತುಬಿಟ್ಟು ಕೇಳಿ ನಾವೆಲ್ಲೋ ಪಿಕ್ಚರ್ಗೆ ಹೋಗ್ತಾ ಇದ್ದೀರಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಬೇಡ ಅಂತ ಅಂದ್ಬಿಟ್ರೆ ಏನು ಮಾಡೋದು? ಜಗಳ ಮಾಡೋದ್ರು ಸರಿನೇ, ಈಸ್ಕೊಂಡು ಬರ್ತೀನಿ. ಅವನೇ ಪ್ರಶ್ನೆಗಳಾಗ್ತಾವನೆ, ಅವನೇ ಉತ್ತರಗಳನ್ನು ನೀಡ್ತಾವನೆ. ಇದೇ ರೀತಿ ಮಾಡಿ ಮಾಡಿ ಆ ನಡಿಗೆ ಸ್ವಲ್ಪ ಬಿರುಸಾಗ್ತಾ ಹೋಗ್ತಾ ಇರುತ್ತೆ. ಆ ಬಿರುಸಾದಂತೆ ಅವನ ಆಲೋಚನೆಗಳು ಕೂಡ ಬಿರುಸಾಗ್ತಾ ಇರ್ತದೆ, ಹೆಚ್ಚಾಗ್ತಾ ಇರುತ್ತೆ. ವೇಗವಾಗಿ ಆಲೋಚನೆಗಳು ಬರ್ತಾನೆ ಇದಾವೆ, ಬರ್ತಾನೆ ಇದೆ. ಯಾಕೆ ಕೊಡೋದಿಲ್ಲ? ಅವ್ರ ಹೆಂಡತಿ ನನ್ನ ಮನೆಯಲ್ಲಿ ಎಷ್ಟು ಸಲ ಬಂದು ನಾನು ಅವ್ರಿಗೆ ಸಹಾಯ ಮಾಡಿದ್ದೀನಿ, ನಮ್ಮ ಮನೆಗೆ ಇದ್ದು ಸಾಕಿದ್ದೀನಿ ಅವ್ರನ್ನ. ಅವ್ರಿಗೆ ಸಿನಿಮಾಗೆ ಹೋಗೋದಕ್ಕಿಂತ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ನನಗೆ ಗಾಡಿ ಕೊಡೋದು ಇಂಪಾರ್ಟೆಂಟು, ಅವ್ರಿಗೆ ಅದೇ ಇಂಪಾರ್ಟೆಂಟ್ ಅಂತ ಹೆಂಗಾಗುತ್ತೆ? ಖಂಡಿತವಾಗ್ಲಾಗಲ್ಲ. ನಾನು ಅವಳಿಗೂ ಕೂಡ ಬುದ್ಧಿ ಹೇಳ್ಬಿಟ್ಬೇಕಾದ್ರೆ ಇದು ಮಾಡ್ತೀನಿ. ಅವಳು ಏನಾದರೂ ಗಾಂಚಲಿ ಮಾಡಿದ್ರೆ ಅವಳಿಗೂ ಒಂದು ಏಟ್ ಹೊಡೆದ್ಬಿಡ್ತೀನಿ.
ಯಾಕೆ ಕೊಡಲೇಬೇಕು, ನಾನು ಸಹಾಯ ಮಾಡಿದ್ಮೇಲೆ ಇನ್ನೇನು ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೋಗ್ತಾ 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 ಇಲ್ಲಿ ಚಿಂತನೆಗಳು ಇನ್ನೂ ವಿರುದ್ಧವ ವಿಚಿತ್ರವಾದಂತಹ ರೂಪಗಳನ್ನು ಪಡ್ಕೊಳ್ತಾವೆ. ಬೆಳೀತಾ ಇದೆ, ಬೆಳೀತಾ ಇದೆ, ಬೆಳೀತಾ ಇದೆ, ಬ್ರಹ್ಮರಾಕ್ಷಸನಾಗಿ ಬೆಳೀತಾ ಇದೆ. ಆ ನಡಿಗೆನೂ ಕೂಡ ಬಿರುಸಾಗಿದೆ. ಮನೆ ಬಂದೇ ಬಿಡ್ತು. ಡೋರ್ ತಟ್ಟದ, ತಟ್ಟಿದ ತಕ್ಷಣನೇ ಫ್ರೆಂಡ್ ವಾ ಈಚೆ ತೆಗೆದ ಡೋರ್ನ ಒಂದೇ ಹೊಡೆದ, ಯಾಕೋ ಕೊಡಲ್ಲ ನೀನು ಗಾಡಿನ ಅಂತ. ಆತ ಡೋರ್ ತೆಗೆದವನಿಗೆ ವಿಷಯನೇ ಗೊತ್ತಿಲ್ಲ ಏನು ಅಂತ. ಯಾಕಲೇ ನೀನ್ ಗಾಡಿ ಯಾಕೋ ಕೊಡಲ್ಲ, ಕತ್ತಿನ ಪಟ್ಟೆ ಹಿಡ್ಕೊಂಡು ಯಾಕೆ ಕೊಡಲ್ಲ ಗಾಡಿ, ಈ ಬಾರ ಒಳಗಡೆ ಯಾಕೋ ಹೊಡೆದೆ, ಕತ್ತಿನ ಪಟ್ಟೆ ಯಾಕೋ ಹಿಡಿದಿದ್ಯಾ, ಏನೋ ಬೇಕು ನಿನಗೆ, ಗಾಡಿ ಯಾಕೆ ಕೊಡಲ್ಲ ನೀನು ಅದನ್ನ ಹೇಳು ಫಸ್ಟು. ನಿನ್ನ ಹೆಂಡತಿ ಮಾತು ಕೇಳ್ಕೊಂಡು ನನಗೆ ಗಾಡಿ ಕೊಡ್ದಿರ ಇರ್ತೀಯ. ಯಾರ ಹೆಂಡತಿ ಮಾತು ಕೇಳಿದ್ರೆ ಯಾ ಫಸ್ಟ್ ಹೇಳೋ, ಕತ್ತಿನ ಪಟ್ಟೆ ಬಿಡೋ, ಯಾವ ಗಾಡಿ ಬೇಕೋ ತಗೊಂಡೋಗೋ ಗಾಡಿ, ಆ ಗಾಡಿ ಕೊಡೋದು ನೀನೇ ಮಡ್ಕೊಳ್ಳೋ, ಗಾಡಿನೇ ಮಡ್ಕೊಂಬಿಡೋ, ಹಂಗಿರ್ಬೇಕು. ನಾನು ಹೇಳ್ದಂಗೆ ಕೇಳ್ಬೇಕು ನೀವು. ನನಗೆ ನೀವು ಗಾಡಿ ಕೊಡಲ್ಲ ಅಂದರೆ ವಿಷಯ ಏನು ಹೇಳೋ, ಗಾಡಿ ಕೊಡಲ್ಲ ಅಂತಲ್ಲಪ್ಪ, ಗಾಡಿನೇ ತಗೊಂಡೋಗಯ್ಯ ನಿನಗೆ ಕೊಟ್ಬಿಡ್ತೀನಿ, ವಿಷಯ ಏನು ಹೇಳು. ವಿಷಯ ಏನೂ ಇಲ್ಲ. ಇವನು ಚಿಂತನೆಗಳಲ್ಲಿ ಯಾವ ರೀತಿ ಅವನು ಹೋಗಿ ಹೊಡಿಬೇಕು ಅಂತ ಅನ್ಕೊಂಡಿರ್ತಾನೋ, ಪಾಪ ಅವನಿಗೆ ಸ್ನೇಹಿತನಿಗೆ ವಿಷಯನೇ ಗೊತ್ತಿಲ್ಲ. ಅವ್ರ ಹೆಂಡ್ತಿನ ಕರೆದ್ಬಿಟ್ಟು ಹೇಳ್ತಾವಳು, ನೀನು ಗಂಡನಿಗೆ ಚಾಡಿ ಹೇಳ್ಕೊಡ್ತೀಯಾ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಪಿಕ್ಚರ್ಗೆ ಹೋಗ್ಬೇಕು, ಗಾಡಿ ಕೊಡಬೇಡಿ ಅಂತ, ಅದು ಹೆಂಗೆ ಹೇಳ್ಕೊಟ್ಬಿಡ್ತೀಯ ನೀನು? ಹೆಂಡತಿ ಹತ್ರ ಹೋಗಿ ಜಗಳ ಮಾಡ್ತಾನೆ. ಇದೆಲ್ಲ ಯಾವ ರೀತಿ ಅಂತಂದರೆ, ಇದೊಂದು ಘಟನೆ, ನೈಜ ಘಟನೆಯನ್ನು ನಾನು ಕತೆ ಮೂಲಕ ಹೇಳಿದ್ದೀನಿ, ಉದಾಹರಣೆಯನ್ನು ಕೊಟ್ಟು ಹೇಳಿದ್ದೀನಿ. ನಿಜವಾಗ್ಲೂ ನಾವು ಇನ್ನೊಬ್ಬರ ಬಗ್ಗೆ ಯಾವ ರೀತಿ ಚಿಂತನೆಗಳನ್ನು ಮಾಡ್ತಾ ಇರ್ತೀರಿ ಅದೆಲ್ಲವೂ ಕೂಡ ಅಲ್ಲಿ ನಿಜ ಆಗ್ತಾ ಇರ್ತದೆ. ನಿಜ ಅಲ್ಲಾಗ್ಲಿಲ್ಲ ಅಂದ್ರೆ ನೀವೇ ನಿಜ ಮಾಡ್ಬಿಡ್ತೀರ. ದಯಮಾಡಿ ಇನ್ನೊಬ್ಬರ ಬಗ್ಗೆ ಸಕಾರಾತ್ಮಕವಾಗಿ ನಾವು ಚಿಂತನೆ ಮಾಡಬೇಕೆ ಹೊರತು ಈ ರೀತಿ ನಕಾರಾತ್ಮಕವಾಗಿ ಮಾಡೋದ್ರಿಂದ, ಪಾಪ ಅವನೇನೋ ಸ್ನೇಹಿತ, ಇವನ ಬಗ್ಗೆ ಗೊತ್ತಿರೋದ್ರಿಂದ ಇವನು ಸ್ವಲ್ಪ ಕೋಪಿಷ್ಟ, ಇವನ ಆಲೋಚನೆಗಳು ನಕಾರಾತ್ಮಕವಾಗಿರ್ತವೆ, ಅವನು ಅಡ್ಜಸ್ಟ್ ಮಾಡ್ಕೊಂಡ. ಬಟ್ ಎಲ್ಲ ಸ್ನೇಹಿತರು ಹಿಂಗಿರಲ್ಲ. ತಿರುಗಿಸ್ ತೆಗೆದು ಒಂದು ಬಿಟ್ಟ ಅಂತ ಇಟ್ಕೊಳ್ಳಿ, ಸತ್ಗಿತ್ತು ಹೋಗ್ಬಿಟ್ರೆ, ಕೈ ಕಾಲು ಕತ್ತರಿಸ್ಬಿಟ್ರೆ, ಸೊ ಎಲ್ಲ ಸ್ನೇಹಿತರು ಹಂಗೆ ಇರ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಸೊ ನೀನು ನಿನ್ನ ನಿನ್ನ ತಲೆಯಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಮಾಡ್ಕೊಂಡೋಗಿ ಅವನಿಗೆ ವಿಷಯನೇ ತಿಳಿಸ್ತೀರ, ಬಾಗಿಲು ತೆಗೆದಿದ ತಕ್ಷಣ ಯಾರಾದರೂ ಹೊಡೆದ್ರೆ ಏನು ಅನ್ಕೊಳ್ಬೇಕು? ಸೊ ಇದು ನಿಜವಾಗ್ಲೂ ಹಾಗೆ ಆಗುತ್ತೆ ಈ ರೀತಿ. ದಯಮಾಡಿ ಆ ಒಂದು ಸ್ಥಿತಿಗತಿಗೆ ಆಸ್ಪದವನ್ನು ಕೊಡಬೇಡಿ. ಇದು ಬಹಳ ಬಹಳ ನಮಗೆ ನೋವುಂಟು ಮಾಡುತ್ತೆ, ಸಂಬಂಧಗಳನ್ನು ಅಳಸೋ ಅಳಸೋಗೋಗ್ಬಿಡುತ್ತೆ, ಕಟ್ಟಾಗ್ಬಿಡ್ತವೆ ಅದು. ಆ ರೀತಿ ಎಲ್ಲ ಮಾಡಬಾರ್ದು. ಸಕಾರಾತ್ಮಕವಾಗಿ ಚಿಂತನೆ ಮಾಡಿ. ಮೊದಲು ಇಲ್ಲಿಂದ ನೀವು ಗಾಡಿ ಕೇಳಬೇಕು, ಫೋನ್ ಮಾಡಿ ಅಥವಾ ನೇರವಾಗಿ ಹೋಗಿ ಕೇಳಿ. ಅಲ್ಲಿವರೆಗೂ ಅವ್ನು ಕೊಡ್ತಾನ ಇಲ್ವಾ, ಕೊಡ್ತಾನ ಇಲ್ವಾ, ಕೊಡ್ತಾನ ಇಲ್ವಾ, ಕೊಡ್ತಾನ ಇಲ್ವಾ, ಕೊಟ್ಟರೆ ಹೆಂಗೆ ಕೊಡ್ತಾನೆ, ಕೊಡಲಿಲ್ಲ ಅಂದರೆ ಏನು ಮಾಡ್ತಾನೆ, ಕೊಟ್ಟರೆ ಹೆಂಗೆ ಕೊಡ್ತಾನೆ, ಕೊಡಲಿಲ್ಲ ಅಂದರೆ ಹಿಂಗೆ ಮಾಡಿ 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 ನಿಮ್ಮ ಮೇಲೆ ನೀವೇ ಶತ್ರುತ್ವವನ್ನು ಬೆಳೆಸ್ಕೊಳ್ತೀರಾ, ನಿಮ್ಮ ಮೇಲೂ ಬೆಳೆಸ್ಕೊಳ್ತೀರಾ, ಅವ್ರ ಮೇಲೂ ಬೆಳೆಸ್ಕೊಳ್ತೀರಾ. ಇದು ಅಸಹಜವಾದಂತಹ ಕ್ರಿಯೆಗಳು ಕ್ರಿಯೆಗಳು. ಅದಕ್ಕೆ ದಯಮಾಡಿ ಈ ರೀತಿ ಮಾಡಬೇಡಿ. ಸಾಧ್ಯವಾದಷ್ಟು ನಾನು ಹೇಳೋದನ್ನು ನೀವು ಗಮನ ಕೊಟ್ಟು ಆಲಿಸಿ ಮನನ ಮಾಡಿ. ನಾನು ಹೇಳೋದೆಲ್ಲವೂ ಕೂಡ ಜೀವನಕ್ಕೆ ಒಂದು ಅತ್ಯದ್ಭುತವಾದ ಪಾಠವಾಗುತ್ತೆ, ಮೆಟ್ಟಿಲಾಗುತ್ತೆ. ಸೊ ನೀವು ಹತ್ಕೊಂಡು ಹೋಗೋದಕ್ಕೆ ಮೇಲೆ ಹೋಗ್ಬೇಕು ಅಂದರೆ ನಮಗೆ ಮೆಟ್ಟಿಲುಗಳು ಬೇಕು, ಅಥವಾ ಏಣಿ ಬೇಕು, ಇಲ್ಲ ಹಗ್ಗ ಬೇಕು, ಇಲ್ಲ ಸ್ಟೂಲ್ ಬೇಕು, ಏನೋ ಒಂದು ಬೇಕು. ನಾನು ಹೇಳುವಂತಹ ಎಲ್ಲ ವಿಚಾರಗಳು ನನ್ನ ಅನುಭವದ ಮಾತುಗಳು, ಇಪ್ಪತ್ತು ವರ್ಷದ ದಿವ್ಯಾನುಭವ. ಸೊ ಇಲ್ಲಿ ವಿಚಿತ್ರವಾಗಿರೋದು, ವಿಶೇಷವಾಗಿರೋದು, ವಿಭಿನ್ನವಾಗಿರುವಂತಹ ಸಮಸ್ಯೆಗಳನ್ನು ಹೊತ್ತು ತರ್ತಾರೆ. ಆ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಟ್ಟಿರೋದ್ರಿಂದ ನಿಮಗಿಂತ ಹೆಚ್ಚಾಗಿ ನನ್ನ ಅನುಭವಗಳಿದೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಎರಡೂ ರೂಪದಲ್ಲೂ ನಾನು ಮಾಡಿರೋದ್ರಿಂದ ಖಂಡಿತವಾಗ್ಲೂ ಇದೆಲ್ಲವೂ ಕೂಡ ನಿಮಗೆ ಅತ್ಯದ್ಭುತವಾದ ಜ್ಞಾನೋದಯ ಮೂಡಿಸೋದಕ್ಕೆ ನನ್ನ ವಿಚಾರಗಳು, ಈ ಜೀವನ ದರ್ಶನ ಕಾರ್ಯಕ್ರಮ ಬಹಳ ಬಹಳ ಹೆಲ್ಪಿಗೆ ಬರುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಲ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ like ಮಾಡಿ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಪ್ರಶ್ನೆಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್, Text ಮೆಸೇಜ್ ಕಳಿಸಿ, ಇಲ್ಲ ಕಾಮೆಂಟ್ ಕೂಡ ಮಾಡಿ. ನೀವು ಕೇಳುವಂತಹ ಪ್ರಶ್ನೆಗಳನ್ನೇ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ವಿಷಯವನ್ನಾಗಿ ಮಾಡಿಕೊಂಡು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಂದರೆ ನಿಮ್ಮ ಉತ್ತರಗಳನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅತ್ಯದ್ಭುತವಾದ ಭವಿಷ್ಯದಲ್ಲಿ ಅಭಿವೃದ್ಧಿ, ಸಮೃದ್ಧಿ ಹೊಂದೋದಕ್ಕೆ ಮಾರ್ಗದರ್ಶನ ನಿರಂತರವಾಗಿ ನಿಮಗೆ ಆಧ್ಯಾತ್ಮಿಕ ಸುಬೋಧಿನಿ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.